ಹಾಯ್ ಎಲ್ರಿಗೂ ನಮಸ್ಕಾರ, welcome back to Paramsu Talks. I P L mega auction second session ಮುಕ್ತಾಯ ಆಗಿದೆ. ಈ ಸೆಷನ್ ಅಲ್ಲಿ ಸ್ವಲ್ಪ RCB ಅವರು ನಿದ್ದೆಯಿಂದ ಎದ್ದು ಒಂದಷ್ಟು ಜನನ ಆಕ್ಷನ್ ಅಲ್ಲಿ ಪರ್ಚೇಸ್ ಮಾಡಿದ್ದಾರೆ, ಒಂದಷ್ಟು ಒಳ್ಳೆ ಬೈಸ್ಗಳನ್ನ ತಗೊಂಡಿದ್ದಾರೆ. ತುಂಬಾ ಒಳ್ಳೊಳ್ಳೆ ಪ್ಲೇಯರ್ಸ್ಗಳಿಗೆ ಬಿಡ್ಡೇ ಮಾಡಲಿಲ್ಲ, ಬಟ್ ತಗೊಂಡಿರುವಂಥ ಪ್ಲೇಯರ್ ಮೂರು ಜನನು ಕೂಡ ಸಾಲಿಡ್ ಆಗಿರುವಂಥ ಪ್ಲೇಯರ್ಸ್ಗಳನ್ನ ತಗೊಂಡಿದ್ದಾರೆ. ಸೆಕೆಂಡ್ ಸೆಷನ್ ಆಕ್ಷನ್ ಹೇಗಿತ್ತು ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ಸೊ RCB ಪ್ರಮುಖವಾಗಿ ತಗೊಂಡಿರುವಂತಹ ನಾಲ್ಕು ಪ್ಲೇಯರ್ಸ್ ಯಾರಪ್ಪ ಅಂದ್ರೆ, ಫಸ್ಟ್ ಸೆಷನ್ ಅಲ್ಲಿ liam livingston eight point seven five ಕ್ರೋರ್ಸ್ಗೆ ತಗೊಂಡಿದ್ರು. It was a very good buy. And second session ಅಲ್ಲಿ ಬಂದು ಮೊಟ್ಟ ಮೊದಲನೇದಾಗಿ ತಗೊಂಡಿದ್ದು Phil Salt, probably one of the best opening batsman. Last year Kolkata ಫೈನಲ್ಗೆ ಹೋಗೋದಕ್ಕೆ ಇವರು ಕೂಡ one of the main reason. ಅಂತ ಪ್ಲೇಯರ್ನ ಈ ಸಲ RCB by ಮಾಡಿದೆ. ಬಟ್ ಇಲ್ಲಿ ಒಂದು ಸಣ್ಣ ಕ್ಯಾಚ್ ಇದೆ. Phil Salt England player. ಈ ಇಂಗ್ಲೆಂಡ್ ಪ್ಲೇಯರ್ಗಳದ್ದು ಒಂದು ಪ್ರಾಬ್ಲಮ್ ಇದೆ. ಏನಪ್ಪ ಅಂದರೆ, ಈ final stage, I P L final stage ಬತ್ತಿದಂಗೆ ನಾವು ಟೆಸ್ಟ್ ಸೀರೀಸ್ ಇದೆ, ಒನ್ ಡೇ ಸೀರೀಸ್ ಇದೆ ಅಂದ್ಬಿಟ್ಟು ಮಧ್ಯದಲ್ಲಿ ಕೈ ಕೊಟ್ಟು ಹೋಗ್ಬಿಡ್ತಾರೆ. ಸೊ ಅಂಥ ಪರಿಸ್ಥಿತಿ ಬಂದರೆ phil salt ಬದಲು ಯಾರು ಆಡ್ತಾರೆ, ಯಾರು ಓಪನಿಂಗ್ ಮಾಡ್ತಾರೆ, ಇದೊಂದು ಕ್ವಶನ್ನ RCB ಅವರು ಸಾರ್ಟ್ ಔಟ್ ಮಾಡ್ಕೋಬೇಕಾಗುತ್ತೆ. ನಿಮ್ಗೆ ಜ್ಞಾಪಕ ಇದ್ರೆ ಲಾಸ್ಟ್ ಸೀಸನ್ನು will Jacks ಕೂಡ ಇದೇ ಥರ ಫೈನಲ್ ಸ್ಟೇಜಲ್ಲಿ, ಪ್ಲೇ ಆಫ್ ಸ್ಟೇಜ್ನಲ್ಲಿ ಬಿಟ್ಟು ಹೋಗಿದ್ರು. ಅವ್ರ ಬದಲು ಮ್ಯಾಕ್ಸ್ವೆಲ್ ಬಂದು ಆಡಿದ್ರು. ಸೊ ಈ ಸೀಸನ್ ಕೂಡ ಅದೇ ಥರ ಪ್ರಾಬ್ಲಮ್ ಆಗಬಹುದು. phil salt ಅವರ ಜಾಗಕ್ಕೆ ಯಾರು ಬರ್ತಾರೆ? ಇನ್ನು ಸೆಕೆಂಡ್ ಬೈ ಬಂದು jithesh sharma. Jithesh Sharma last year Punjab ಆಡಿದ್ರು, ನೀವು ನೋಡೇ ಇರ್ತೀರ, ಸಕ್ಕದಾಗಿ ಆಡ್ತಾರೆ. ಫಿನಿಶಿಂಗ್ ರೋಲ್ಗಂತೂ ಪರ್ಫೆಕ್ಟ್ ಆಗಿದ್ದಾರೆ. ಪ್ಲಸ್ ಒಬ್ಬ ವಿಕೆಟ್ ಕೀಪರ್ ಕೂಡ. So in case Phil Salt ಇಲ್ಲ ಅಂದರೆ ಅವ್ರ ಜಾಗದಲ್ಲಿ ವಿಕೆಟ್ ಕೀಪಿಂಗ್ ಕೂಡ ಮಾಡ್ತಾರೆ. ಸೊ ಇದು ಕೂಡ ಒಳ್ಳೆ ಬೈ. ಬಟ್ ಪ್ರೈಸ್ ವಿಚಾರಕ್ಕೆ ಬಂದರೆ ಲೆವೆನ್ ಕ್ರೋರ್ ಫಿಫ್ಟಿ ಲ್ಯಾಕ್ಸ್ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನಿಸುತ್ತೆ. ಬಟ್ ಆಕ್ಷನ್ ಡೈನಮಿಕ್ಸ್ ಹಾಗೆ, ಯಾರಿಗೆ ಯಾವಾಗ ಎಷ್ಟು ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ. But Jitesh Sharma Indian batsman, middle ಆರ್ಡ್ರಲ್ಲಿ ಆಡುವಂಥ batsman, so eleven point five crores is worth deal. So ಒಳ್ಳೆ ಬೈ ಅಂತಲೇ ಅನಿಸುತ್ತೆ. ಇನ್ನು ಲಾಸ್ಟ್ ಬಂದು josh hazelwood ಮತ್ತೆ RCBಗೆ ಕಮ್ ಬ್ಯಾಕ್ ಮಾಡಿದ್ದಾರೆ. ಪ್ರಾಬಬ್ಲಿ ಎಲ್ಲರೂ ಟ್ರೆಂಟ್ ಬೋಲ್ಟ್ಗೆ ಹೋಗ್ತಾರೆ ಅಂತ ಅಂದ್ಕೊಂಡಿದ್ರು. ಮೋಸ್ಟ್ಲಿ ಟ್ರೆಂಟ್ ಬೋಲ್ಟ್ ಕಾಸ್ಟ್ಲಿ ಆಗ್ಬೋದು, ಆಕ್ಷನಲ್ಲಿ ಜಾಸ್ತಿ ರೇಟ್ಗೆ ಹೋಗ್ಬೋದು ಅಂತ ಸ್ವಲ್ಪ ಮುಂದಾಲೋಚನೆ ಮಾಡಿ ಬಹುಶಃ ಜೇಶ್ ಜೋಶ್ ಹೇಜಲ್ವುಡ್ಗೆ ಹೋಗಿದ್ದಾರೆ. ಆ್ಯಂಡ್ josh hazelwood ಏನು ಡಮ್ಮಿ ಬೌಲರ್ ಅಲ್ಲ, probably one of the best bowlers. ಈಗ ಆಸ್ಟ್ರೇಲಿಯಾ ಸೀರೀಸ್ನಲ್ಲೂ ಆಡ್ತಾ ಇದ್ದಾರೆ. ಆ್ಯಂಡ್ ಒಳ್ಳೆ ಬೌನ್ಸರ್ ಇದೆ, ಸ್ಪೀಡ್ ಇದೆ, ಸ್ಲೋವರ್ ಬಾಲ್ಸ್ ಇದೆ, ಒಂದು ಕಂಪ್ಲೀಟ್ ಪ್ಯಾಕೇಜ್ ಇದೆ. ಸೊ ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ಟ್ರೆಂಟ್ ಬೋಲ್ಟಾ ಅಥವಾ ಹೇಜಲ್ವುಡಾ ಅಂತ ಡಿಸೈಡ್ ಮಾಡಿ ಪ್ರಾಬಬ್ಲಿ ಹೇಜಲ್ವುಡ್ಗೆ ಹೋಗಿರ್ತಾರೆ. ಆ್ಯಂಡ್ ಸಿಕ್ಕಿರುವಂಥ price twelve point five crores, decent price. So ಇದು ಕೂಡ ಒಳ್ಳೆ ಬೈ ಅಂತಲೇ ಅನಿಸುತ್ತೆ. So R C B so far ಈ ನಾಲ್ಕು ಜನರನ್ನು ತಗೊಂಡಿದೆ. ಸೊ ಈಗ ಕ್ವಶನ್ ಏನಪ್ಪ ಅಂದರೆ, phil salt ಜೊತೆಗೆ ಯಾರು ಓಪನ್ ಮಾಡ್ತಾರೆ? ಕೊಹ್ಲಿನೇ ಓಪನ್ ಮಾಡ್ತಾರಾ ಅಥವಾ ಇನ್ನೊಬ್ಬ ಬ್ಯಾಟರ್ನ ತಗೊತಾರಾ? ಇನ್ ಕೇಸ್ phil salt ಏನಾದರೂ ಪ್ಲೇ ಆಫ್ ಸ್ಟೇಜಲ್ಲಿ ಅವೈಲಬಲ್ ಇಲ್ಲ ಅಂದರೆ ಆ ಜಾಗಕ್ಕೆ ಯಾರು ಬರ್ತಾರೆ?
ಸೊ ಇರೋವಂಥ ಆಕ್ಷನಲ್ಲಿ ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರೋ ಡೇವಿಡ್ ವಾರ್ನರ್ ಅನ್ಸೋಲ್ಡ್ ಆಗಿದ್ದಾರೆ. So there is a high chance base ಪ್ರೈಸ್ನಲ್ಲೇ ಸಿಗ್ಬೋದು. ಸೊ ಡೇವಿಡ್ ವಾರ್ನರ್ನ ನೋಡ್ತಾರಾ ಅಥವಾ ಇನ್ನೊಬ್ಬ ಯಾರು ಲೆಫ್ಟ್ ಹ್ಯಾಂಡರ್ನ ನೋಡ್ತಾರಾ ಅನ್ನೋದು ಈಗ ಇದೊಂದು ಕ್ವಶನು. ಸೊ ಇದಿಷ್ಟು RCB ಕತೆ. ಆದರೆ ಈ ಸೆಷನ್ನಲ್ಲಿ ಬೇರೆ ತಂಡಗಳು ಯಾವ್ಯಾವ ಪ್ಲೇಯರ್ಸ್ಗಳನ್ನ ಪರ್ಚೇಸ್ ಮಾಡಿದ್ರು ಅಂತ ಕ್ವಿಕ್ಕಾಗಿ ನೋಡೋದಾದರೆ, ಚೆನ್ನೈ ಸೂಪರ್ ಕಿಂಗ್ಸ್ ನೂರ್ ಅಹಮದ್ಗೆ ಹತ್ತು ಕೋಟಿ ಆಫರ್ ಮಾಡಿ ನೂರ್ ಅಹಮದ್ನ ಪರ್ಚೇಸ್ ಮಾಡಿದೆ. ಪ್ರಾಬಬ್ಲಿ ಇದು one of the best decisions ಅನಿಸುತ್ತೆ. ಯಾಕೆಂದರೆ ಚೆನ್ನೈ ಸ್ಪಿನ್ನಿಂಗ್ ಟ್ರ್ಯಾಕು ನೂರ್ ಅಹಮದ್ಗೆ ಒಳ್ಳೆ ಪಿಚ್ ಅನಿಸುತ್ತೆ. ಬಹುಶಃ ಅದನ್ನು ಥಿಂಕ್ ಮಾಡೇ ಬಹುಶಃ ಚೆನ್ನೈಯವರು ಅಷ್ಟು ಹೈ ಪ್ರೈಸ್ಗೆ ನೂರ್ ಅಹಮದ್ನ ಪರ್ಚೇಸ್ ಮಾಡಿದ್ದಾರೆ. ಅದು ಬಿಟ್ಟರೆ Ravichandran Ashwin home coming, so C S ಕೆಯಿಂದನೇ ಬಂದಂಥ ಪ್ಲೇಯರು, ಸೊ ಮತ್ತೆ ಸಿ ಎಸ್ ಕೆಗೆ ಹೋಗಿದ್ದಾರೆ. Devon Conway last year last year available ಇರಲಿಲ್ಲ. ಸೊ ಅವರನ್ನು six point two five crores ಕೊಟ್ಟು ತೊಗೊಂಡಿದ್ದಾರೆ. ಚೆನ್ನೈ ಅವರು ಒಂಥರ ಪಕ್ಕಾ ಫಿಕ್ಸ್ ಆಗಿ ಬಂದಿದ್ದಾರೆ ಅನಿಸುತ್ತೆ ಗುರು, ಇಂಥವ್ರನ್ನೇ ತಗೋಬೇಕು ಅಂತ. ರಚಿನ್ ರವೀಂದ್ರ ಮೋಸ್ಟ್ಲಿ ಅವ್ರ ಕೋರ್ ಟೀಮ್ನ ಹಾಗೆ ರಿಟೈನ್ ಮಾಡ್ಕೊತಾ ಇದ್ದಾರೆ ಅವರು. ಲಾಸ್ಟ್ ಇಯರು ಅಥವಾ ಅದ್ರ ಲಾಸ್ಟ್ ಇಯರ್ ಯಾರ್ಯಾರು ಆಡಿದ್ರು ಅವ್ರನ್ನೇ ರಿಟೈನ್ ಮಾಡ್ಕೊತಾ ಇದ್ದಾರೆ. ಈ ಸರಿ ಹೊಸ ಸೇರ್ಪಡೆ ರಾಹುಲ್ ತ್ರಿಪಾಠಿ, ಮಿಡಲ್ ಆರ್ಡರ್ನಲ್ಲಿ ಸಾಲಿಡ್ ಬ್ಯಾಟ್ಸ್ಮನ್ನು, ಚೆನ್ನೈ ಟೀಮ್ಗೆ ಒಂಥರ ಪರ್ಫೆಕ್ಟಾಗಿ ಸಿಂಕ್ ಆಗ್ತಾರೆ ಅನಿಸುತ್ತೆ. ಸೊ ರಾಹುಲ್ ತ್ರಿಪಾಠಿನ ಕೂಡ ಪರ್ಚೇಸ್ ಮಾಡಿದ್ದಾರೆ. ಸೊ ಓವರಾಲ್ ಚೆನ್ನೈ ಟೀಮ್ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಇನ್ನೊಬ್ಬರು ಖಲೀಲ್ ಅಹಮದ್ ಫಾಸ್ಟ್ ಬೌಲರ್ ಅವ್ರನ್ನೂ ಕೂಡ ಪರ್ಚೇಸ್ ಮಾಡಿದ್ದಾರೆ ಫೋರ್ ಪಾಯಿಂಟ್ ಏಯ್ಟ್ ಕ್ರೋರ್ಸ್ಗೆ. ಸೊ ಚೆನ್ನೈ ಒಂಥರ ಸಾಲಿಡ್ ಟೀಮಾಗಿ ಕಾಣಿಸ್ತಾ ಇದೆ ಗುರು. ಅವ್ರ ರಿಟೆನ್ಷನ್ಸು ತಗೊಂಡ್ರೋ ಪ್ಲೇಯರ್ಸ್ನೆಲ್ಲ ನೋಡಿದ್ರೆ ಒಂಥರ ಆಲ್ಮೋಸ್ಟ್ ಸಾರ್ಟೆಡ್ ಅವ್ರಿಂದ ಅನಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಬಂದು ಡೆಲ್ಲಿ, ಆ ಬಾಂಡ್ಲಿ ನನ್ಮಗನ್ ಟೀಮು. ಸೊ kl rahulನ ಹದಿನಾಲ್ಕು ಕೋಟಿ ಕೊಟ್ಟು ತೊಗೊಂಡ್ರು ಫಸ್ಟ್ ಸೆಷನಲ್ಲೇ, ನಿಮಗೆಲ್ಲ ಗೊತ್ತು. ಮಿಚೆಲ್ ಸ್ಟಾರ್ಕ್ನ ತೊಗೊಂಡಿದ್ರು. ಜೊತೆಗೆ T Natarajan, death specialist T ನಟರಾಜನ್ನ ten point seven five ಕ್ರೋರ್ಸ್ಗೆ RCB ಮತ್ತು ಡೆಲ್ಲಿಗೆ ತುಂಬ ಕಾಂಪಿಟೇಷನ್ ನಡೀತು. ಫೈನಲಿ ಡೆಲ್ಲಿ ಅವರೇನೆ ಪರ್ಚೇಸ್ ಮಾಡಿದ್ರು. Most probably RCB ಅವರು ಭುವನೇಶ್ವರ್ ಕುಮಾರ್ಗೆ ಹೋಗ್ತಾರೆ ಅನಿಸುತ್ತೆ. ಸೊ ಅದೇ ಒಂದು ಫೈಟ್ ಇದ್ದಿದ್ದು ನಟರಾಜನ ಅಥವಾ ಭುವಿನ ಅಂತ. ಸೊ ನಟರಾಜನ್ ಸಿಕ್ಕಿಲ್ಲ, ಮೋಸ್ಟ್ ಪ್ರಾಬಬ್ಲಿ ಭುವಿಗೆ RCBನವರು ಬಿಡ್ ಮಾಡ್ತಾರೆ. ಆ್ಯಂಡ್ ಆ್ಯಸ್ ಎಕ್ಸ್ಪೆಕ್ಟೆಡ್ ಫ್ರೇಸರ್ ಮಗರ್ಕ್ ಡೆಲ್ಲಿಯವರು ಆರ್ ಟಿ ಎಮ್ ಯೂಸ್ ಮಾಡ್ತಾರೆ ಅಂತ ಗೊತ್ತಿತ್ತು. ಸೊ ಆರ್ ಟಿ ಎಮ್ಮಲ್ಲಿ ರಿಟೈನ್ ಮಾಡಿಕೊಂಡ್ರು. ಆ್ಯಂಡ್ ಹ್ಯಾರಿ ಬ್ರೂಕ್ ಒಳ್ಳೆ ಪ್ಲೇಯರ್, ಫ್ಲ್ಯಾಟ್ ಪಿಚಸಲ್ಲಿ ಇವ್ರನ್ನ ತಡೆದು ಕಟ್ಟಾಕೋಕ್ಕಾಗಲ್ಲ. ಸೊ ಡೆಲ್ಲಿಯವ್ರು ತಗೊಂಡಿದ್ದಾರೆ. ಮೋಸ್ಟ್ ಪ್ರಾಬ್ಲಿ ಫಿರೋಜ್ ಶಾ ಕೋಟ್ಲಾಗೆ ಸೂಟ್ ಆಗ್ತಾರೆ ಅಂತ ತೊಗೊಂಡಿರ್ಬೋದು, ಅಥವಾ ಬ್ಯಾಕಪ್ ಓಪನರ್ ಆಗಿನೂ ತೊಗೊಂಡಿರ್ಬೋದು. ಸೊ ಇದಿಷ್ಟು ಡೆಲ್ಲಿ ಅವ್ರು ಪರ್ಚೇಸ್ ಆಗಿತ್ತು. ಇನ್ನು ಗುಜರಾತ್ ವಿಷಯಕ್ಕೆ ಬಂದರೆ ಮೊದಲನೇ jos buttler ರಬಾಡನ ತೊಗೊಂಡಿದ್ರು. ಸೊ ಹೊಸ ಸೇರ್ಪಡೆ Mohammed Siraj twelve point two five ಕ್ರೋರ್ಸ್ಗೆ. RCB ಅವರು ಆರ್ ಟಿ ಎಮ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ, ಬಟ್ ಮಾಡಲಿಲ್ಲ. ಪ್ರಾಬಬ್ಲಿ RCB ಒಂದು ಚೇಂಜ್ ನೋಡ್ತಾ ಇರ್ಬೋದು. ಸಿರಾಜ್ ಅವ್ರದ್ದು ರೀಸೆಂಟ್ ಇಯರ್ಸಲ್ಲಿ ಅಂಥ ಪರ್ಫಾರ್ಮೆನ್ಸ್ ಏನೂ ಇಲ್ಲ, ಒಂದು ಲೆವೆಲ್ ಅಪ್ ಆಗಿಲ್ಲ ಅಂತ ಅನಿಸುತ್ತೆ. ಸೊ ಹಂಗಾಗಿ ಈ ಸಲ ಬಿಟ್ಟಿದ್ದಾರೆ.
ಸೊ ಪ್ರಸಿದ್ಧ ಕೃಷ್ಣನ ಕೂಡ ಬೈ ಮಾಡಿದ್ದಾರೆ ನೈನ್ ಪಾಯಿಂಟ್ ಫೈವ್ ಕ್ರೋರ್ಸ್ಗೆ. ಇದು ಎಕ್ಸ್ಪೆಕ್ಟೆಡು, ಇಂಡಿಯನ್ ಫಾಸ್ಟ್ ಬೌಲರ್ಸ್ಗೆ ಒಳ್ಳೆ ಡಿಮ್ಯಾಂಡ್ ಇರುತ್ತೆ ಅಂತ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿದರು. ಸೊ ಆ್ಯಸ್ it is ಎಲ್ಲ ಫಾಸ್ಟ್ ಬೌಲರ್ಸ್ ಕೂಡ ಒಳ್ಳೆ ರೇಟ್ಗೆ ಸೇಲ್ ಆಗಿದ್ದಾರೆ. ಇನ್ನು ಕೋಲ್ಕತ್ತಾ ನೈಟ್ ರೈಡರ್ಸ್ ವಿಚಾರಕ್ಕೆ ಬಂದರೆ, ಆರ್ ಸಿ ಬಿಗಿಂತನೂ ಒಂದು ತಿಕ್ಲು ಮ್ಯಾನೇಜ್ಮೆಂಟ್ ಯಾವ್ದಾದ್ರು ಇದ್ದರೆ ಅದು ಕೆ ಕೆ ಆರ್ ಅನಿಸುತ್ತೆ. ಯಾಕೆಂದರೆ ವೆಂಕಟೇಶ್ ಅಯ್ಯರ್ಗೆ twenty three point five crores bid ಮಾಡಿದ್ದು RCB. ನೀವೇನರಲ್ಲಿ ನಿಮಗಿನ್ನ ಒಂದು ತೂಕ ನಾವು ಜಾಸ್ತಿ ಕಂಡ್ರು ಅಂದ್ಬಿಟ್ಟು twelve three twenty three point seven five crores ಕೊಟ್ಟು ವೆಂಕಟೇಶ್ ಅಯ್ಯರ್ನ ತಗೊಂಡಿದ್ದಾರೆ ಕೋಲ್ಕತ್ತಾದವರು. Thank god, ಇಪ್ಪತ್ತ್ಮೂರು ಕೋಟಿ ಉಳೀತು. Not saying Venkatesh Iyer ಕೆಟ್ಟ ಪ್ಲೇಯರು ಅದು ಬ್ಯಾಡ್ ಪ್ಲೇಯರ್ ಅಂತ ಹೇಳ್ತಾ ಇಲ್ಲ, ಒಳ್ಳೆ allrounder. But twenty three crores ವರ್ತಾ? That is the question. Mostly K K ಆರ್ನವ್ರಿಗೆ ಇವರು ವರ್ತ್ ಅಂತ ಅನಿಸಿದ್ದಾರೆ. So twenty three point seven five crore ಕೊಟ್ಟು ತಗೊಂಡಿದ್ದಾರೆ. ಮೇ ಬಿ ಅವ್ರ ಉದ್ದೇಶ ಈ ಹೊಸಬ್ರನ್ನ ಏನು ಟ್ರೈ ಮಾಡೋದು, already tried and tested formula ನಮ್ಮ ಹತ್ರ ಇದೆಯಲ್ಲ ಅಂದ್ಬಿಟ್ಟು ತೊಗೊಂಡಿರ್ಬೋದು. ಸೊ ವೆಂಕಟೇಶ್ ಅಯ್ಯರ್ ಜೊತೆಗೆ ಆನ್ರಿಕ್ ನೋಕಿಯಾ, ರೀಸೆಂಟ್ ಇಯರ್ಸಲ್ಲಿ ಇವ್ರದ್ದು ಪರ್ಫಾರ್ಮೆನ್ಸ್ ಏನು ಅಷ್ಟು ಚೆನ್ನಾಗಿಲ್ಲ, ಸ್ಟಿಲ್ ಅವ್ರನ್ನ ಆರೂವರೆ ಕೋಟಿ ಕೊಟ್ಟು ತೊಗೊಂಡಿದ್ದಾರೆ. ಆ್ಯಂಡ್ ಕ್ವಿಂಟನ್ ಡಿಕಾಕ್, ಇದು ಎಕ್ಸ್ಪೆಕ್ಟೆಡು, ಯಾಕೆಂದರೆ ಫಿಲ್ ಸಾಲ್ಟ್ನ ತಗೋತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದರು, ಬಟ್ phil salt ಸಿಕ್ಕಿಲ್ಲ. ಸೊ ಅವರ ಬದಲಿಗೆ left hander wicket keeper same profile ಮ್ಯಾ ಮೀಟ್ ಆಗುವಂತಹ ಕ್ವಿಂಟನ್ ಡಿಕಾಕ್ ಅವರನ್ನು ಕೋಲ್ಕತ್ತಾ ಪರ್ಚೇಸ್ ಮಾಡಿದೆ. ಸೊ ಅದನ್ನು ಬಿಟ್ಟರೆ ರೆಹಮಾನುಲ್ಲಾ ಗುರ್ಬಾಸ್, ಇವರು ಅಷ್ಟೇ left hander wicket keeper batsman, may be backup ಆಗಿ ತೊಗೊಂಡಿರ್ಬೋದು. ಇನ್ ಕೇಸ್ ಡಿಕಾಕ್ ಅವೈಲೇಬಲ್ ಇಲ್ಲ ಅಂದರೆ ರೆಹಮಾನುಲ್ಲಾ ಗುರ್ಬಾಸ್ನ ಆಡಿಸಬಹುದು. ಸೊ ಇದಿಷ್ಟು ಕೆ ಕೆ ಆರ್ನ ಪರ್ಚೇಸ್ ಆಗಿತ್ತು so far. Lucknow Super Giants Lucknow Super Giants first ಸೆಷನಲ್ಲಿ record breaking Rishabh Pant twenty seven ಕ್ರೋರ್ಸ್ನ purchase ಮಾಡಿದರು. ಜೊತೆಗೆ ಆವೇಶ್ ಖಾನ್ನ ನೈನ್ ಪಾಯಿಂಟ್ ಸೆವೆನ್ ಫೈವ್ ಕ್ರೋರ್ಸ್ಗೆ ಪರ್ಚೇಸ್ ಮಾಡಿದ್ದಾರೆ. ಜೊತೆಗೆ David Miller, probably one of the best ಫಿನಿಷರ್ನ ತೊಗೊಂಡಿದ್ದಾರೆ ಸೆವೆನ್ ಪಾಯಿಂಟ್ ಫೈವ್ ಕ್ರೋರ್ಸ್ಗೆ. ಅದನ್ನು ಬಿಟ್ಟರೆ ಮಿಶೆಲ್ ಮಾರ್ಷ್, ಇವರು ಫಾಸ್ಟ್ ಬೌಲಿಂಗ್ ಆಲ್ರೌಂಡರು, ಈಗ ಆಸ್ಟ್ರೇಲಿಯಾ ಸೀರೀಸ್ನಲ್ಲೂ ಆಡ್ತಾ ಇದ್ದಾರೆ, ಒಳ್ಳೆ ಆಲ್ರೌಂಡರೇ. ಬಟ್ I P ಎಲ್ಲಲ್ಲಿ ಅಂತ ಹೇಳ್ಕೊಳ್ಳೋಂಥ ಪರ್ಫಾರ್ಮೆನ್ಸ್ ಬಂದಿಲ್ಲ. ಸ್ಟಿಲ್ ತ್ರೀ ಪಾಯಿಂಟ್ ಫೋರ್ ಕ್ರೋರ್ಸ್ಗೆ ಪರ್ಚೇಸ್ ಮಾಡಿದ್ದಾರೆ, may be as a backup ಇಟ್ಕೊಂಡಿರ್ಬೋದು. And Aiden Markram, ಇದು ಅನ್ಎಕ್ಸ್ಪೆಕ್ಟೆಡು, ಬೇಸ್ ಪ್ರೈಸ್ಗೆ ಸೇಲ್ ಆಗಿದ್ದಾರೆ. ಪ್ರಾಬಬ್ಲಿ ಅವ್ರದ್ದು ಇತ್ತೀಚಿನ ಫಾರ್ಮ್ ಅಷ್ಟು ಚೆನ್ನಾಗಿಲ್ದಿರೋದ್ರಿಂದ ಟೂ ಕ್ರೋರ್ಸ್ ಬೇಸ್ ಪ್ರೈಸ್ಗೆ ಸೇಲ್ ಆಗಿದ್ದಾರೆ ಅಂತ ಅನಿಸುತ್ತೆ. And it I think it is a best buy. May Aiden Markram middle order batsman, opening ಮಾಡ್ತಾರೆ, ಥರ ಫ್ಲೋಟರಾಗಿ ಎಲ್ಲಿ ಬೇಕಾದ್ರೂ ಬರ್ಬೋದು ಅವರು. ಸೊ I think ಒಳ್ಳೆ ಬೈ ಅನಿಸುತ್ತೆ. So next team Mumbai Indians, ಒಂದೇ ಒಂದು ಬೈ ಮಾಡಿರೋದು, that is Trent Boult. ಇವ್ರಿಗೆ ಮತ್ತು ರಾಜಸ್ಥಾನ್ ರಾಯಲ್ಸ್ಗೆ ತುಂಬಾ ಫೈಟ್ ಬಿತ್ತು. ಆರ್ಚರ್ ವಿಚಾರದಲ್ಲೂ ಅಷ್ಟೇ, ಟ್ರೆಂಟ್ ಬೋಲ್ಟ್ ವಿಚಾರದಲ್ಲೂ ಅಷ್ಟೇ, ಇಬ್ಬರು ಒಂಥರ ಜಟಾಪಟಿಗೆ ಬಿದ್ದಿದ್ರು. ಸೊ ಒಂದು ಟೀಮ್ ಒಬ್ರನ್ನ ತಗೊಂಡ್ರು, ಇನ್ನೊಂದು ಟೀಮ್ ಇನ್ನೊಬ್ರನ್ನ ತಗೊಂಡ್ರು. ಸೊ ಮುಂಬೈನವರು ಟ್ರೆಂಟ್ ಬೋಲ್ಟ್ನ ಟ್ವೆಲ್ ಪಾಯಿಂಟ್ ಫೈವ್ ಕ್ರೋರ್ಸ್ ಕೊಟ್ಟು ತೊಗೊಂಡಿದ್ದಾರೆ.
ಹೋಮ್ ಕಮಿಂಗ್, ತುಂಬ ವರ್ಷಗಳ ನಂತರ ಮತ್ತೆ ಟ್ರೆಂಟ್ ಬೋಲ್ಟ್ ಮುಂಬೈಗೆ ಹೋಗ್ತಾ ಇದ್ದಾರೆ. ಒಂದು ಎಂಡಿಂದ ಬೂಮ್ರಾ, ಇನ್ನೊಂದು ಎಂಡಿಂದ ಟ್ರೆಂಟ್ ಬೋಲ್ಟ್. ಸಖತ್ತಾಗಿರುತ್ತೆ ಗುರು ನೋಡೋಕ್ಕೆ, ಪೇಸ್ ಅಟ್ಯಾಕ್ ಮಾತ್ರ. ಇನ್ನು ಅವ್ರ ಹತ್ರ ಇನ್ನೂ ಒಂದು ಅನ್ಕ್ಯಾಪ್ಡ್ ಆರ್ ಟಿ ಎಮ್ ಬೇರೆ ಇದೆ ಅನಿಸುತ್ತೆ. ಸೊ ಯಾರನ್ನು ರಿಟೈನ್ ಮಾಡ್ತಾರೆ ಅಂತ ನೋಡ್ಬೋದು. ಪ್ರಾಬಬ್ಲಿ ಆಕಾಶ್ ಮಧ್ವಲ್ ರಿಟೈನ್ ಆಗುವಂಥ ಸಾಧ್ಯತೆ ಇದೆ, ಫಾಸ್ಟ್ ಬೌಲರ್ನ ತಗೋಬೇಕು ಅಂತ ಅಂದ್ಕೊಂಡ್ರೆ. ಸೊ ಸೋಫಾರ್ ಒಂದೇ ಬೈ ಮಾಡಿರೋದು. ಆ್ಯಂಡ್ ನೆಕ್ಸ್ಟು ಪಂಜಾಬ್ ಕಿಂಗ್ಸ್, ಇವರೇ ಅಬ್ರಾಗ್ರು, ಎಲ್ಲಿ ನೋಡಿದ್ರು ಇವ್ರದ್ದೊಂದು ಬ್ಯಾಟು ಬಂದೇ ಬರುತ್ತೆ. ಸೊ ಮೊದಲೇ ಆಲ್ರೆಡಿ shreyas iyer ನ twenty six point seven five ಕ್ರೋರ್ಸ್ಗೆ ತೊಗೊಂಡ್ಬಿಟ್ಟಿದ್ರು. So next Yuzi Chahal eighteen crores, Arshdeep Singh eighteen crores, next Marcus Stoinis eleven crores eleven crores. Mostly Ricky Ponting coach ಆಗಿರೋದ್ರಿಂದ ಏನು ಆಸ್ಟ್ರೇಲಿಯಾದವ್ರನ್ನ ತುಂಬ್ಕೊಂಡು ತುಂಬ್ಕೊಂಡು ಹೋಗ್ಬೇಕು ಅಂತ ಡಿಸೈಡ್ ಮಾಡೋರೇನೋ, ಯಾರು ಬಂದ್ರೂ ಪ್ಯಾಡ್ ಹತ್ತಿದ್ರು. ನೆಕ್ಸ್ಟ್ ಗ್ಲೈನ್ ಮ್ಯಾಕ್ಸ್ವೆಲ್ನು ಕೂಡ ಇವರೇ ಫೋರ್ ಪಾಯಿಂಟ್ ಟೂ ಕ್ರೋರ್ಸ್ಗೆ ತೊಗೊಂಡಿದ್ದಾರೆ. ಇದೊಂಥರ ಎಕ್ಸ್ಚೇಂಜ್ ಆಫರು. ಅಲ್ಲಿಂದ liam livingston ಬಂದರು, ಇಲ್ಲಿಂದ ಗ್ಲೆನ್ ಮ್ಯಾಕ್ಸ್ವೆಲ್ ಹೋದರು. ಇಲ್ಲಿ ಆಫರ್ ನಡೀತಾ ಇದೆ ಇಲ್ಲಿ. ಸೊ ಇದಿಷ್ಟು ಪಂಜಾಬ್ ಕಿಂಗ್ಸ್ನ ಸೋಫಾರ್ ಇವ್ರು ತಗೊಂಡಿರುವಂತಹ ಟೀಮು. ಬಟ್ ತುಂಬ ಸ್ಪೆಂಡ್ ಮಾಡಿಬಿಟ್ರು ಅಂತ ಅನಿಸ್ತಾ ಇದೆ, because ಇನ್ನೂ ತುಂಬ ಜನ ತಗೊಳ್ಳೋದಿದೆ. ಬಟ್ ಹೆವಿ ಸ್ಪೆಂಡ್ ಮಾಡಿಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಆಲ್ಮೋಸ್ಟ್ ಇಲ್ಲೇ thirty six point thirty six twenty six forty almost sixty two crores ಇಲ್ಲೇ ಸ್ಪೆಂಡ್ ಮಾಡಿಬಿಟ್ಟಿದ್ದಾರೆ ಗುರು. ಇನ್ನು ಇವ್ರದ್ದು ಐದು ಪ್ಲಸ್ ಎರಡು ಏಳೇ ಏಳೇ ಜನ ತೊಗೊಂಡಿರೋದು. ಸೊ ಪ್ರಾಬಬ್ಲಿ ಗೊತ್ತಿಲ್ಲ ಹೆಂಗೆ ಮ್ಯಾನೇಜ್ ಮಾಡ್ತಾರೆ ಅಂತ. ನೆಕ್ಸ್ಟು ರಾಜಸ್ಥಾನ್ ರಾಯಲ್ಸ್. ರಾಜಸ್ಥಾನ್ ರಾಯಲ್ಸು ಮೂರೇ ಮೂರು ಜನ ತೊಗೊಂಡಿದ್ದಾರೆ. ಅದರಲ್ಲಿ ಒಬ್ಬರು ಜೋಫ್ರಾ ಆರ್ಚರ್. ಯಾಕೆಂದರೆ ಅವ್ರಿಗೆ ಈಗ ಟ್ರೆಂಟ್ ಬೋಲ್ಟ್ ಇಲ್ಲ. ಸೊ ಟ್ರೆಂಟ್ ಬೋಲ್ಟ್ನ ರಿಪ್ಲೇಸ್ ಮಾಡುವಂತಹ ಒಬ್ಬ ಬೌಲರ್ ಬೇಕಾಗಿತ್ತು. ಸೊ ಜೋಫ್ರಾ ಆರ್ಚರ್ಗೆ ಮುಂಬೈ ಅವ್ರ ಜೊತೆ ಹೊಡೆದಾಡಿ ಫೈನಲಿ ಟ್ವೆಲ್ ಪಾಯಿಂಟ್ ಫೈವ್ ಕ್ರೋರ್ಸ್ಗೆ ತೊಗೊಂಡಿದ್ದಾರೆ. ಅವರು ಅದೇ ಜಿದ್ಗೆ ಟ್ರೆಂಟ್ ಬೋಲ್ಟ್ನ ತಗೊಂಬಿಟ್ರು ಅನಿಸುತ್ತೆ. ಸೊ ಅದನ್ನು ಬಿಟ್ಟರೆ ವನಿಂದು ಹಸರಂಗ ಸ್ಪಿನ್ನರ್ನ ತೊಗೊಂಡಿದ್ದಾರೆ ಫೈವ್ ಪಾಯಿಂಟ್ ಟೂ ಫೈವ್ ಕ್ರೋರ್ಸ್ಗೆ. ಇವ್ರದ್ದು ಹೆಂಗೆ ಅಂದರೆ ಮನೇಲೇ ಚಿನ್ನ ಇಟ್ಕೊಂಡು ಹೊರಗಡೆ ತಗಡು ಹುಡ್ಕಿದ್ರಂತೆ, ಹಂಗೆ ಯೂಸಿ ಚೆಹಲ್ನ ಇಟ್ಕೊಂಡು ಅವನ್ನ ಬಿಟ್ಬಿಟ್ಟು ಯಾರೋ ವನಿಂದು ಹಸರಂಗನ ಹುಡ್ಕೊಂಡು ಹೋಗಿದ್ದಾರೆ. ಜೊತೆಗೆ ಮಹೀಶಾ ತೀಕ್ಷಣ, ಇವರು ಸಿ ಎಸ್ ಕೆಲಿದ್ರು ಲಾಸ್ಟ್ ಟೈಮ್, ಒಳ್ಳೆ ಸ್ಪಿನ್ನರು. ಸೊ ಅವ್ರನ್ನ ಫೋರ್ ಪಾಯಿಂಟ್ ಫೋರ್ ಕ್ರೋರ್ಸ್ಗೆ ತೊಗೊಂಡಿದ್ದಾರೆ. ಇಬ್ಬರು ಫಾರಿನ್ ಸ್ಪಿನ್ನರ್ಸೇ ಆದರು. ಪ್ರಾಬ್ಲಿ ಇಂಡಿಯನ್ ಸ್ಪಿನ್ನರ್ ಒಬ್ರು ತೊಗೊತಾರೆ ಅನ್ಸುತ್ತೆ, ಇನ್ನೂ ತುಂಬ ಜನ ಇದ್ದಾರೆ. ಸೊ ಅದರಲ್ಲಿ ಯಾರೋ ಒಬ್ರು ತೊಗೋಬೋದು. ಸೋ ಫಾರ್ ಇವರ ಬೈಸ್ ಇಷ್ಟೇ. ಸೊ ನೆಕ್ಸ್ಟ್ ಬಂದು ಸನ್ ರೈಸರ್ಸ್ ಹೈದ್ರಾಬಾದ್. ಸೊ ಇವರು ಫಸ್ಟ್ ಸೆಷನಲ್ಲಿ ಮೊಹಮ್ಮದ್ ಶಮಿನ ತೊಗೊಂಡಿದ್ರು. ಸೆಕೆಂಡ್ ಸೆಷನಲ್ಲಿ ತುಂಬಾ ಪರ್ಚೇಸ್ ಮಾಡಿದ್ದಾರೆ. Ishan Kishan eleven point two five ಕ್ರೋರ್ಸ್ಗೆ ತೊಗೊಂಡಿದ್ದಾರೆ. So left handed opening batsman, wicket keeper. So ಹೈದರಾಬಾದ್ಗೆ ಬೇಕಾಗಿತ್ತು ಈ ಥರದೊಂದು ಪ್ರೊಫೈಲು. ಸೊ ಇಶಾನ್ ಕಿಶನ್ಗೆ ಹೋಗಿದ್ದಾರೆ. ಜೊತೆಗೆ ಹರ್ಷಲ್ ಪಟೇಲ್ನ ತೊಗೊಂಡಿದ್ದಾರೆ ಏಯ್ಟ್ ಕ್ರೋರ್ಸ್ಗೆ. ಸೊ ಪ್ರಾಬಬ್ಲಿ ಗೊತ್ತಿಲ್ಲ ಹೈದರಾಬಾದ್ ಪಿಚ್ ಹೆಂಗೆ ವರ್ಕ್ ಆಗುತ್ತೆ ಅಂತ. So Harshal Patel might be a good choice. Rahul ಚಾರ್ನ ತೊಗೊಂಡಿದ್ದಾರೆ, ಒಬ್ಬ ಸ್ಪಿನ್ನರ್ ಬೇಕು ಅಂತ. ಆ್ಯಕ್ಚುಲಿ ರಾಹುಲ್ ರಾಹುಲ್ ಚಹಾರ್ಗಿಂತ ಹೈದರಾಬಾದ್ನಲ್ಲೇ ಮಯಾಂಕ್ ಮಾರ್ಕಂಡೆ ಇದ್ದರು, ತುಂಬ ಒಳ್ಳೆ ಸ್ಪಿನ್ನರ್. ಅವ್ರನ್ನ ರಿಟೈನ್ ಮಾಡ್ಬೋದಾಗಿತ್ತು, ಅಥವಾ ತೊಗೊಂಡ್ರು ತಗೋಬೋದು. ಆರ್ ಟಿ ಎಮ್ ಇಲ್ಲ ಅನ್ಸುತ್ತೆ ಅವ್ರ ಹತ್ರ, ಮೇ ಬಿ ತೊಗೊಂಡ್ರು ತೊಗೋಬೋದು. ಆ್ಯಡಮ್ ಝ್ಯಾಂಪನ್ನ ತೊಗೊಂಡಿದ್ದಾರೆ ಟೂ ಪಾಯಿಂಟ್ ಫೋರ್ ಕ್ರೋರ್ಸ್. ಇದೊಂಥರ ಸ್ಟೀಲ್ ಡೀಲ್ ಅನ್ಸುತ್ತೆ ಗುರು. ಟೂ ಪಾಯಿಂಟ್ ಫೋರ್ ಕ್ರೋರ್ಸ್ ಇದೊಂಥರ ಸ್ಟೀಲ್ ಡೀಲ್ ಅನ್ಸುತ್ತೆ. ಬಟ್ ಪ್ರಾಬ್ಲಮ್ ಏನಂದರೆ ಫಾರಿನ್ ಕ್ಯಾಟಗರಿ ಪ್ಲೇಯರ್ನ ಆಡ್ಸೋಕ್ಕೆ ಜಾಗ ಇದೆಯಾ ಎಸ್ ಆರ್ ಎಚ್ ಅಲ್ಲಿ, ಇಲ್ಲ ಸುಮ್ಮನೆ ಬೆಂಚ್ ಕಾಯ್ಸೋಕೆ ತೊಗೊಂಡಿದ್ದಾರೆ ಅನ್ನೋದು ಮುಂದಿನ ದಿನಗಳಲ್ಲಿ ನೋಡಬೇಕು, ಯಾರನ್ನ ಡ್ರಾಪ್ ಮಾಡ್ತಾರೆ. Because ಇವ್ರದ್ದು ಲಾಸ್ಟ್ ಟೈಮು ಅದೇ ಪ್ರಾಬ್ಲಮ್ ಆಗಿತ್ತು, ಫಾರಿನ್ ಪ್ಲೇಯರ್ಸ್ಗಳು ತುಂಬೋಗಿದ್ರು ಟೀಮಲ್ಲಿ. ಸೊ ಗೊತ್ತಿಲ್ಲ ಹೆಂಗೆ ಮ್ಯಾನೇಜ್ ಮಾಡ್ತಾರೆ ಅಂತ. ಸೋ ಫಾರ್ ಇದು ಆಕ್ಷನಲ್ಲಿ ನಡೆದಿರುವಂತಹ ಬಿಡ್ಡಿಂಗ್ಸು. ತುಂಬ ಜನ ಆ್ಯಕ್ಚುಲಿ ಇಂಟರ್ನೆಟ್ನಲ್ಲಿ ಬೈತಾಯಿದ್ರು, ಅವ್ರನ್ನ ತಗೊಂಡಿಲ್ಲ ಇವ್ರನ್ನ ತಗೊಂಡಿಲ್ಲ ಅಂತ. ಒಂದು ಸ್ಮಾರ್ಟ್ ಡಿಸಿಷನ್ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಇನ್ಸ್ಟೆಡ್ ಆಫ್ ಒಬ್ಬರು ಅಥವಾ ಇಬ್ಬರು ಪ್ಲೇಯರ್ಸ್ಗೆ ಕೋಟ್ಯಾಂತರ ರೂಪಾಯಿ ಸುರಿಯೋ ಬದಲು ಒಂದು decent price ten to twelve ಕ್ರೋರ್ಸಲ್ಲಿ multiple ಪ್ಲೇಯರ್ಸ್ಗಳನ್ನ ಹೆಂಗೆ ಅಕ್ವೈರ್ ಮಾಡ್ಕೊಳೋದು ಅನ್ನೋ ಸ್ಟ್ರಾಟಜಿನ ಯೂಸ್ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಸ್ವಲ್ಪ ತಲೆ ಓಡಿಸ್ತಾ ಇದ್ದಾರೆ ಅಂತ ಅನಿಸುತ್ತೆ ಆರ್ ಸಿ ಬಿನವರು. ಬಟ್ ಫಸ್ಟ್ ಆ್ಯಂಡ್ ಸೆಕೆಂಡ್ ಸೆಟ್ನಲ್ಲಿ ಒಬ್ಬ ಒಳ್ಳೆ ಬೌಲರ್ನ ತಗೋಬೋದಾಗಿತ್ತು ಅಂತ ನನಗೂ ಅನ್ನಿಸ್ತು. ಮೇ ಬಿ ಇನ್ನೂ ತುಂಬ ಜನ ಪ್ಲೇಯರ್ಸ್ ಇದ್ದಾರೆ. ಸೊ ಹೋಪ್ಫುಲಿ ಒಂದು ಒಳ್ಳೆ ಟೀಮ್ ಫಾರ್ಮ್ ಮಾಡ್ತಾರೆ ಅಂತ ಅನಿಸ್ತಾ ಇದೆ. ಸೊ ನೋಡೋಣ ಮುಂದೆ ಯಾರನ್ನ ಬೈ ಮಾಡ್ತಾರೆ ಅಂತ. ಸೊ ಸೋಫಾರ್ ಆಗಿರುವಂಥ ಆಕ್ಷನ್ ಬಗ್ಗೆ ನಿಮ್ಗೆ ಅನಿಸುತ್ತೆ? ಯಾರು ಓವರ್ ಪ್ರೈಸ್ಡ್ ಆದರು, ಯಾರು ಅಂಡರ್ ಪ್ರೈಸ್ಡ್ ಆದರು, ಆರ್ ಸಿ ಬಿ ಯಾರನ್ನ ಟಾರ್ಗೆಟ್ ಮಾಡಬೇಕು? ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆದಷ್ಟು ಬೇಗ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ.